ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ 32 ಗ್ರಾಮ ಪಂಚಾಯಿತಿಗಳ ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆಯ ಖರೀದಿಯಲ್ಲಿ ಅಕ್ರಮ ಆರೋಪದ ಹಿನ್ನೆಲೆಯಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾ ಪಂಚಾಯತ್ ಕಚೇರಿಯ ಬಳಿ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್, ಖಜಾಂಚಿ ನಂಜುಂಡ ಶಿವಕುಮಾರ್, ಜಿಲ್ಲಾಧ್ಯಕ್ಷರಾದ ಸಂತೋಷ್, ಪ್ರಧಾನ ಕಾರ್ಯದರ್ಶಿಗಳಾದ ಪ್ರತಾಪ್ ಜಿ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಮಂಜುಳಾ, ಕರುನಾಡು ಲಾರಿ ಚಾಲಕರ ಪರಿಷತ್ತಿನ ಅಧ್ಯಕ್ಷರಾದಂತಹ ಮಹಾದೇವಸ್ವಾಮಿ, ಡಿಪಿಕೆ ಪರಮೇಶ್, ಶಿವಕುಮಾರ್, ಸಿಂಧುವಳ್ಳಿ ಹರೀಶ್, ಕಿರಣ್, ದಿಲೀಪ್, ಶ್ರೀನಿವಾಸ್, ಮಾಲಿನಿ, ಭಾಗ್ಯ, ಮಹೇಂದ್ರ, ರವಿಗೌಡ್ರು, ವರಕೋಡು ಕೃಷ್ಣೇಗೌಡ್ರು, ಮನುಗೌಡ, ಅನುರಾಜ್, ಗೌತಮ್, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ.
ಗಳನ್ನಲ್ಲ, ಜನರ ಕಷ್ಟಗಳನ್ನ, ನೊಂದಂತ ಕಷ್ಟಗಳನ್ನ, ಈ ನಾಡಿನ ನೊಂದ ಮನಸ್ಸುಗಳ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಹೋರಾಟ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ.
ಈ ದಿನ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಮೈಸೂರು ಜಿಲ್ಲಾ ವ್ಯಾಪ್ತಿಯ 32 ಗ್ರಾಮ ಪಂಚಾಯಿತಿಯ ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆಯಡಿ ಪ್ರತಿ ಗ್ರಾಮ ಪಂಚಾಯಿತಿಗೂ 24,75,000 ಒಂದು ಹಣ ಬಿಡುಗಡೆ ಆಗಿರುವಂತಹ ಒಂದು ಹಣವನ್ನ ಇ-ಟೆಂಡರ್ ಮುಖಾಂತರ, ಇ-ಟೆಂಡರ್ ಯೋಜನೆಯಡಿ ಬಹಳ ದೊಡ್ಡ ಮಟ್ಟದ ಖರೀದಿಯಲ್ಲಿ ಅಕ್ರಮ ನಡೆದಿರೋದು ಸಾಬೀತಾದರೂ ಸಹ, ದಾಖಲೆಗಳನ್ನ ಕೊಟ್ಟರು ಸಹ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಅವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿರುವ ಉದ್ದೇಶದಿಂದ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಧರಣಿ ಸತ್ಯಾಗ್ರಹ ಒಂದು ಪ್ರತಿಭಟನೆಯನ್ನ ಒಂದು ಹಮ್ಮಿಕೊಂಡಿತ್ತು. ಯಾಕಂದ್ರೆ ಉದಾಹರಣೆಗೆ ಒಂದು ವಾಲಿಬಾಲ್ ಒಂದು ಪಂಚಾಯತಿಲಿ 3500 ರೂಪಾಯಿ ಒಂದು ವಾಲಿಬಾಲ್ ಅನ್ನ ಖರೀದಿ ಮಾಡಿದ್ರೆ, ಅದೇ ಏಜೆನ್ಸಿಯವರು ಇನ್ನೊಂದು ಪಂಚಾಯತಿಗೆ 8,000ಕ್ಕೆ ಒಂದು ವಾಲಿಬಾಲ್ ಅನ್ನ ಬಿಲ್ ಅನ್ನ ಕೊಡ್ತಾರೆ. ಒಂದು ಬುಕ್ ಕಿಟ್ ಅಂತ 16,000 ರೂಪಾಯಿಗೆ ಒಂದು ಬಿಲ್ ಒಂದು ಪಂಚಾಯತಿಗೆ ಕೊಟ್ರೆ, ಇನ್ನೊಂದು ಪಂಚಾಯತಿಗೆ 44,000ಕ್ಕೆ ಒಂದು ಬುಕ್ ಕಿಟ್ ಅನ್ನ ಕೊಡ್ತಾರೆ. ಎಲ್ಲವನ್ನು ಬಿಲ್ ಸಮೇತ ಅಧಿಕಾರಿಗಳಿಗೆ ಕೊಟ್ರೆ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳದೆ ಇರೋದು ಇದು ಬಹಳ ಖಂಡನೀಯ. ನಮಗೆ ಮೇಲ್ನೋಟಕ್ಕೆ ಅತಿ ದೊಡ್ಡ ಮಟ್ಟದ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಜಿಲ್ಲಾ ಪಂಚಾಯತ್, ಯಾಕಂದ್ರೆ ಜಿಲ್ಲಾ ಏನ್ ಇವತ್ತು ಸಿಒ ಇದ್ದಾರೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಏನಿದ್ದಾರೆ ಅವರು ಕ್ರಮವನ್ನ, ಯಾಕಂದ್ರೆ ಇವತ್ತು ದೂರುದಾರರಾದ ಜಲೇಂದ್ರ ಅವರು ಸುಮಾರು 2024ನೇ ಇಸ್ವಿ 7ನೇ ತಿಂಗಳಿಂದನೂ ಹೋರಾಟ ಮಾಡ್ಕೊಂಡ್ ಬರ್ತಾನೆ ಇದ್ರು, ದಾಖಲೆಗಳನ್ನು ಕೊಟ್ಟು ಹೋರಾಟಗಳನ್ನ ಮಾಡ್ತಾ ಇದ್ರೆ ಅವರ ಲೆಟರ್ಗೆ ಯಾವುದನ್ನು ಕಿಮ್ಮತ್ತಿಲ್ಲದೆ ಇರೋದು ಅಂತ ಅವರೇ ಏಕಾಡಳಿತ ಒಂದು ಮಾಡ್ತಾ ಇರೋದು ಇದು ಬಹಳ ಖಂಡನೆ. ಇದಕ್ಕೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಜೊತೆಗೂಡಿ ಆ ಒಂದು ಅನ್ಯಾಯದ ವಿರುದ್ಧ, ಅಕ್ರಮಗಳ ವಿರುದ್ಧ, ಯಾರು ಇದರ ಅನ್ಯಾಯ ಮಾಡಿದ್ದಾರೆ, ಒಂದು ಅಕ್ರಮಿಸಿದ್ದಾರೆ, ಯಾರು ದುಡ್ಡನ್ನ ಹೊಡೆದಿದ್ದಾರೆ ಅವರನ್ನಿಗೆ ಅಮಾನತುಗೊಳಿಸಬೇಕು, ಅದ್ರ ವಿರುದ್ಧ ಒಂದು ತನಿಖೆಯನ್ನ ಆದೇಶವನ್ನ ಮಾಡಬೇಕು ಅಂತ ಕನ್ನಡಾಂಬೆ ರಕ್ಷಣೆ ಆಗ್ರಹಿಸ್ತಾ ಇದೆ. ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಈ ಮನೆ ಒಳಗೆ ಒಂದು 20 ದಿನದ ಒಳಗಡೆ ಅವರು ಮನವಿಗೆ ಸ್ಪಂದಿಸಿಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಆಗುವಂತ ಕೆಲಸವನ್ನ, ಮತ್ತೆ ಇದು ಮೈಸೂರು ಜಿಲ್ಲೆ ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಈ ತವರು ಜಿಲ್ಲೆಯಲ್ಲಿ ಈ ಮಟ್ಟದ ಅಕ್ರಮಗಳಿಗೆ ಈ ಭ್ರಷ್ಟ ಅಧಿಕಾರಿಗಳಿಗೆ ರಕ್ಷಣೆ ಸಿಕ್ಕಿದ್ರೆ ಇನ್ ಜನಸಾಮಾನ್ಯರು ಯಾವ ಮಟ್ಟಕ್ಕೆ ಹೋಗ್ಬೇಕು? ಜನಸಾಮಾನ್ಯರಿಗೆ ಎಲ್ಲಿದೆ ಒಂದು ಜನಸಾಮಾನ್ಯರು ನ್ಯಾಯ ಕೇಳೋದು ಯಾವಾಗ? ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿ, ಜಿಲ್ಲಾಧಿಕಾರಿಗಳು ಸರಿಯಾದ ರೀತಿ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳ ಕಾರಿಗೆ ಮುತ್ತಿಗೆ ಆಗುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಖಂಡಿತವಾಗ್ಲೂ ಮಾಡ್ತೀವಿ. ಇದಕ್ಕೆ ತಾರಕ ಅಂತ್ಯ ಸಿಗೋವರೆಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆ ಹೋರಾಟ ನಿರಂತರವಾಗಿ ಹೋರಾಟವನ್ನ ಮಾಡ್ತದೆ ಅಂತ ನೇರವಾಗಿ ಒಂದು ಎಚ್ಚರಿಕೆಯನ್ನ ಕನ್ನಡಾಂಬೆ ರಕ್ಷಣಾ ಚುನಾಯಿತ ಪ್ರತಿನಿಧಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಒಂದು ಆರೋಪ. ಅವರ ಹಿಂಬಾಲಕರಿಗೆ ಒಂದು ಟೆಂಡರ್ ಅನ್ನ ಕೊಡುವ ಮುಖೇನ ಅವರ ಹಿಂಬಾಲಕರ ಏಜೆನ್ಸಿಗಳಿಗೆ ಕೊಡ್ತಾ ಇರೋದು ಇದು ಬಹಳ ಖಂಡನೀಯ. ಯಾಕಂತಂದ್ರೆ ಇವತ್ತು ಯಾವುದೋ ಒಂದು ಏಜೆನ್ಸಿ ಇಟ್ಕೊಂಡು ಯಾರೋ ಚುನಾವಣೆ ಪ್ರತಿನಿಧಿಗಳ ಹಿಂಬಾಲಕ ಇಟ್ಕೊಂಡು ಅವರು ಅವರ ಮುಖಾಂತರ ಇವರು ದುಡ್ಡು ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ಕಾನೂನಾತ್ಮಕವಾಗಿ ಒಂದು ಸಂವಿಧಾನದಲ್ಲಿ ಏನಿದೆ ಅದನ್ನ ಒಂದು ಉತ್ತರವನ್ನು ಸಿಗ್ಬೇಕು ಅಂತ ಕನ್ನಡಾಂಬೆ ರಕ್ಷಣೆ ಒಂದು ಜಿಲ್ಲೆಯಲ್ಲಿ ಬರೀ 38 ಗ್ರಾಮ ಪಂಚಾಯಿತಿಯಲ್ಲಿ 7 ಕೋಟಿ 92 ಲಕ್ಷ ಹಗರಣ ನಡೆದಿರುವಂತದ್ದು.
7 ಕೋಟಿ 92 ಲಕ್ಷ ಹಗರಣ ಬರೀ ಮೈಸೂರು ಜಿಲ್ಲೆಯಲ್ಲಿ. ಇನ್ನು ಪ್ರತಿ ಜಿಲ್ಲೆಯಲ್ಲೂ ಸುಮಾರು ರಾಜ್ಯದಲ್ಲಿ 700 ಪಂಚಾಯಿತಿಗೂ ಅಧಿಕ ಪಂಚಾಯಿತಿಗಳು ಅಮೃತ್ ಗ್ರಾಮ ಪಂಚಾಯಿತಿ ಯೋಜನೆ ಅಡಿಯಲ್ಲಿ ಆಯ್ಕೆಯಾಗಿವೆ. ಮೈಸೂರು ಜಿಲ್ಲೆಯಲ್ಲಿ 262 ಪಂಚಾಯಿತಿಗಳಲ್ಲಿ 32 ಪಂಚಾಯಿತಿಗಳ ಆಯ್ಕೆಯಾಗಿವೆ. ಈ 32 ಪಂಚಾಯಿತಿಗಳಲ್ಲೂ ಯಾವುದೇ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲ, ಯಾವುದೇ ಒಂದು ದರ ಪರಿಷ್ಕರಣೆ ಇಲ್ಲ, ಯಾವುದೇ ಒಂದು ಕಾನೂನು ನಿಯಮಾನುಸಾರ ಯಾವುದೂ ಇಲ್ಲ, ಎಲ್ಲ ಕಾನೂನು ವಿರುದ್ಧನೇ. ಯಾಕಂತಂದ್ರೆ ಇವತ್ತು ಅಧಿಕಾರಿಗಳು ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ದುಡ್ಡನ್ನ ಯಾವ ರೀತಿ ಹೊಡ್ಕೋಬಹುದು, ಯಾವ ಬಿಲ್ ಕೊಡ್ಬೋದು, ಅವರ ಒಂದು ಚೌಕಟ್ಟನ್ನ ಮಾಡ್ಕೊಬಿಟ್ಟಿದ್ದಾರೆ. ಇದೆಲ್ಲ ಪರ್ಸೆಂಟೇಜ್ ಲೆಕ್ಕ ಆಗ್ಬಿಟ್ಟಿದೆ ಅಂತ ನನ್ನ ಅಭಿಪ್ರಾಯ. ಯಾವುದು ಇದೆ ಅದು ಬರೀ ಹೆಸರಿಗೆ ಮಾತ್ರ, ನೆಪ ಮಾತ್ರಕ್ಕೆ ಮಾತ್ರ ಇದೆ. ಯಾವುದು ಕಾನೂನು ನಿಯಮಾನುಸಾರ ಯಾವುದೂ ಇಲ್ಲ. ಅಲ್ಲ, ಕಾನೂನು ಹೋರಾಟ ಆಲ್ರೆಡಿ ಇದು ಪ್ರಕರಣ ಅವರು ದೂರುದಾರರು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು, ಮೊಕದ್ದಮೆ ಹೂಡಿದ್ದಾರೆ, ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದಾರೆ. ನಮ್ಮ ಹೋರಾಟ ಕೂಡಲೇ ನೀವು ತನಿಖೆ ಮಾಡಿ, ತನಿಖೆ ಮಾಡುವಷ್ಟರೊಳಗಡೆ ಏನು ಈ ಮೇಲ್ನೋಟಕ್ಕೆ ಆರೋಪ ಏನಿದೆ ಕಾಣ್ತಾ ಇದೆ. ಒಂದು ಸೋಲಾರ್ ಬೀದಿ ಬಲ್ಪು ಒಂದು ಪಂಚಾಯಿತಿಗೆ ಒಂದು ಏಜೆನ್ಸಿ ಅವರು 24,000 ರೂಪಾಯಿ ಕೊಟ್ಟಿದ್ದಾರೆ. ಅದೇ ಏಜೆನ್ಸಿಯವರು ಇನ್ನೊಂದು ಪಂಚಾಯಿತಿಗೆ 46,000 ರೂಪಾಯಿ ಬಿಲ್ ಮಾಡಿದ್ದಾರೆ. ಅಲ್ಲೆಲ್ಲ ಬಿಲ್ ಮಾಡಿರೋದು, ಕೊಟೇಶನ್ ಅಲ್ಲ, ಬಿಲ್ಲೇ ಮಾಡಿರೋದು. ಒಂದು ಪಂಚಾಯಿತಿಗೆ 26,000 ರೂಪಾಯಿಗೆ ಒಂದು ಪಂಚಾಯಿತಿಗೆ ಬರುವಂತ ಬಿಲ್ಲು ಇನ್ನೊಂದು ಪಂಚಾಯಿತಿಗೆ ಹೆಂಗೆ 46,000 ರೂಪಾಯಿ ಬರ್ತದೆ ಅದೇ ಸಮಯದಲ್ಲಿ? ಇದು ಮೇಲ್ನೋಟಕ್ಕೆ ಅವ ಅಕ್ರಮ ಎದ್ದು ಕಾಣ್ತಾ ಇರೋದ್ರಿಂದ, ಭ್ರಷ್ಟಾಚಾರ ಎದ್ದು ಕಾಣ್ತಾ ಇರೋದ್ರಿಂದ ಇದನ್ನ ಒಂದೇ ಒಂದು ಗಂಡ ಹೆಂಡತಿ ಅನ್ನೋದು ಒಂದು ಏಜೆನ್ಸಿಗೆ ಎಲ್ಲರೂ ಅವರೇ. ಸುಮಾರು 32 ಪಂಚಾಯಿತಿಗಳಲ್ಲಿ 13ರಿಂದ 14 ಪಂಚಾಯತಿ ಅವರಿಗೆ ಕೊಟ್ಟಿದ್ದಾರೆ ಏಜೆನ್ಸಿನ. ಒಂದು ಏಜೆನ್ಸಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಇವರು ಅಧಿಕಾರಿಗಳು ಆಡಳಿತವನ್ನ ನಡೆಸಿರೋದು ಇದು ಬಹಳ ಖಂಡನೀಯ. ಇವರ ವಿರುದ್ಧ ಕೂಡಲೇ ಇವರ ಕೆಲಸದಿಂದ ವಜಾಗೊಳಿಸಬೇಕು. ಸತ್ಯಾಸತ್ಯಾಂಶಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ಬೇಕು. ಏನ್ ಲೂಟಿ ಹೊಡೆದಿದ್ದಾರೆ ಆ ದುಡ್ಡನ್ನ ಮತ್ತೆ ಸರ್ಕಾರಕ್ಕೆ ಖಜಾನೆಗೆ ತುಂಬಿಸುವಂತ ಕೆಲಸ ಆಗ್ಬೇಕು ಅನ್ನೋದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಆಗ್ರಹ. ಸಿಎಂ ಬರ್ತಾ ಇದೆ ಈಗ ಒಂದು 15 ದಿನಗಳ ಜಿಲ್ಲಾಧಿಕಾರಿಗಳ ಕಾಲ ಒಂದು ಮನವಿ ಒಂದು ಸಮಯವನ್ನ ಗಡುವನ್ನ ಕೊಟ್ಟಿದ್ದೇವೆ. ಈಗ ಕೊಟ್ಟಿರೋದ್ರಿಂದ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿರೋದ್ರಿಂದ ಒಂದು 15ರಿಂದ 20 ದಿನಗಳ ಕಾದು ನೋಡುವಂತಹ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ತೀವಿ. 15ರಿಂದ 20 ದಿನಗಳನ್ನು ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ಸಾರಿ ಸಿಎಂ ಬಂದಾಗ ಅವರಿಗೆ ಮನವಿಯನ್ನ ಕೊಡುವ ಮುಖೇನ ಇದಕ್ಕೆ ಒಂದು ಅಂತ್ಯ ಕಾಣುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ರಾಜಶೇಖರ್, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.